ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಏಳನೇ ತರಗತಿ ಭಾಗ ಇತಿಹಾಸದಲ್ಲಿ ಬರುವಂತಹ ನಾಲ್ಕನೆಯ ಪಾಠ ಹದಿನೆಂಟನೆಯ ಶತಮಾನದ ಭಾರತ, ಸಾಮಾನ್ಯ ಶಕ ಸಾವಿರದ ಏಳ್ನೂರ ಏಳರಿಂದ ಸಾವಿರದ ಏಳ್ನೂರ ಐವತ್ತೇಳರವರೆಗೆ ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಅಧ್ಯಾಯ ನಾಲ್ಕು, ಹದಿನೆಂಟನೇ ಶತಮಾನದ ಭಾರತ, ಸಾಮಾನ್ಯ ಶಕ ಸಾವಿರದ ಏಳ್ನೂರ ಏಳರಿಂದ ಸಾವಿರದ ಏಳ್ನೂರ ಐವತ್ತೇಳು, ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಅಭ್ಯಾಸಗಳು. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಒಂದನೇ ಖಾಲಿ ಬಿಟ್ಟ ಸ್ಥಳ, ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಡ್ಯಾಶ್. ಇದಕ್ಕೆ ಉತ್ತರ ಒಂದನೇ ಬಾಜಿರಾವ್. ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಒಂದನೇ ಬಾಜಿರಾವ್. ಎರಡನೇ ಪ್ರಶ್ನೆ, ಕರ್ನಾಟಿಕ್ ರಾಜಧಾನಿ ಡ್ಯಾಶ್ ಆಗಿತ್ತು. ಉತ್ತರ ಆರ್ಕಾಟ್. ಕರ್ನಾಟಿಕ್ ರಾಜಧಾನಿ ಆರ್ಕಾಟ್ ಆಗಿತ್ತು. ಮೂರನೇ ಪ್ರಶ್ನೆ, ಪ್ಲಾಸಿ ಕದನ ಡ್ಯಾಶ್ ರಲ್ಲಿ ನಡೆಯಿತು. ಪ್ಲಾಸಿ ಕದನ ಸಾಮಾನ್ಯ ಶಕ ಸಾವಿರದ ಏಳ್ನೂರ ಐವತ್ತೇಳು. ಪ್ಲಾಸಿ ಕದನ ಸಾಮಾನ್ಯ ಶಕ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆಯಿತು. ನಾಲ್ಕನೇ ಪ್ರಶ್ನೆ, ಮೂರನೇ ಪಾಣಿಪಟ್ ಕದನ ಡ್ಯಾಶ್ ರಲ್ಲಿ ನಡೆಯಿತು. ಉತ್ತರ ಸಾಮಾನ್ಯ ಶಕ ಸಾವಿರದ ಏಳ್ನೂರ ಅರವತ್ತೊಂದು. ಮೂರನೇ ಪಾಣಿಪಟ್ ಕದನ ಸಾಮಾನ್ಯ ಶಕ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ನಡೆಯಿತು. ಎರಡನೇ ಮೇನು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಫಸ್ಟ್ ಕ್ವಶನ್, ಇತಿಹಾಸಕಾರರು ಯಾವ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ? ಉತ್ತರ. ಸೆಕೆಂಡ್ ಮೇನ್, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಇತಿಹಾಸಕಾರರು ಯಾವ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ? ಉತ್ತರ, ಇತಿಹಾಸಕಾರರು ಹದಿನೆಂಟನೆಯ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ. ಇತಿಹಾಸಕಾರರು ಹದಿನೆಂಟನೆಯ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಮೂರನೇ ಪಾಣಿಪಟ್ ಕದನ ಯಾರ ನಡುವೆ ನಡೆಯಿತು? ಉತ್ತರ, ಮೂರನೇ ಪಾಣಿಪಟ್ ಕದನ ಮರಾಠರು ಮತ್ತು ಆಫ್ಘನ್ ದಾಳಿಕೋರ ಅಹಮದ್ ಶಾ ಅಬ್ದಾಲಿಯರ ನಡುವೆ ನಡೆಯಿತು. ಮೂರನೇ ಪಾಣಿಪಟ್ ಕದನ ಮರಾಠರು ಮತ್ತು ಆಫ್ಘನ್ ದಾಳಿಕೋರ ಅಹಮದ್ ಶಾ ಅಬ್ದಾಲಿಯರ ನಡುವೆ ನಡೆಯಿತು. ಮೂರನೇ ಪ್ರಶ್ನೆ, ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಉತ್ತರ, ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಇಂಗ್ಲಿಷರು. ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಉತ್ತರ, ಕರ್ನಾಟಿಕ್ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಇಂಗ್ಲಿಷರು. ನಾಲ್ಕನೇ ಪ್ರಶ್ನೆ, ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು? ಉತ್ತರ, ಪ್ಲಾಸಿ ಕದನವು ಬ್ರಿಟಿಷರು ಮತ್ತು ಸಿರಾಜ್ ಉದ್ದೌಲನ ನಡುವೆ ನಡೆಯಿತು. ಪ್ಲಾಸಿ ಕದನವು ಬ್ರಿಟಿಷರು ಮತ್ತು ಸಿರಾಜ್ ಉದ್ದೌಲನ ನಡುವೆ ನಡೆಯಿತು. ಮೂರನೆಯ ಮೇನು, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇಲ್ಲಿ ಎರಡು ವಾಕ್ಯ ಅಥವಾ ಮೂರು ವಾಕ್ಯ ಅಥವಾ ನಾಲ್ಕು ವಾಕ್ಯ ಅಥವಾ ಐದು ವಾಕ್ಯಗಳಿಗಿಂತ ಹೆಚ್ಚಿರಬಹುದು. ಆ ಪ್ರಶ್ನೆಗೆ ತಕ್ಕಂತೆ ಉತ್ತರಗಳಿರ್ತವೆ. ಒಂದನೇ ಪ್ರಶ್ನೆ, ಪೇಶ್ವೆ ಒಂದನೆಯ ಬಾಜಿರಾವ್ನ ಸಾಧನೆಗಳನ್ನು ತಿಳಿಸಿರಿ. ಉತ್ತರ, ಇಲ್ಲಿ ಪಾಯಿಂಟ್ ವೈಸ್ ಇದೆ, ಅಂಶಗಳ ವೈಸ್ ಇದೆ. ಒಂದನೇ ಪಾಯಿಂಟು, ಫಸ್ಟ್ ಪಾಯಿಂಟ್, ಹೈದರಾಬಾದ್, ಮಾಳ್ವಾ, ಗುಜರಾತ್ ಮತ್ತು ಬುಂದೇಲ್ಖಂಡಗಳನ್ನು ವಶಪಡಿಸಿಕೊಂಡನು. ಎರಡನೇ ಅಂಶ, ಸೆಕೆಂಡ್ ಪಾಯಿಂಟ್, ಸೇನಾ ಸಮೇತನಾಗಿ ಉತ್ತರ ಭಾರತಕ್ಕೆ ದಂಡಯಾತ್ರೆ ನಡೆಸಿ ದಿಲ್ಲಿಯ ಮೇಲೆರಗಿದನು. ಮೂರನೇ ಪಾಯಿಂಟು, ಥರ್ಡ್ ಪಾಯಿಂಟ್, ಈತನಿಗೆ ಎರಡನೇ ಶಿವಾಜಿ ಎಂಬ ಬಿರುದಿತ್ತು. ಎರಡನೇ ಪ್ರಶ್ನೆ, ಸೆಕೆಂಡ್ ಕ್ವಶನ್, ಪ್ಲಾಸಿ ಕದನದ ಕಾರಣಗಳು ಯಾವುವು? ಉತ್ತರ ಪಾಯಿಂಟ್ ವೈಸ್ ಇದೆ ನೋಡಿ ಮಕ್ಕಳ. ಇಂಗ್ಲಿಷರು ಸಿರಾಜ್ ಉದ್ದೌಲನ ಅನುಮತಿ ಪಡೆಯದೆ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಬಲಪಡಿಸಿದರು. ಎರಡನೇ ಪಾಯಿಂಟು, ಬ್ರಿಟಿಷರು ವ್ಯಾಪಾರದ ರಿಯಾಯಿತಿಗಳನ್ನು ದುರುಪಯೋಗ ಮಾಡುತ್ತಿದ್ದರು. ಥರ್ಡ್ ಪಾಯಿಂಟ್, ಇಂಗ್ಲಿಷರು ನವಾಬನ ಆದೇಶಗಳನ್ನು ಪಾಲಿಸದೆ ತನ್ನ ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದಾರೆಂದು ನವಾಬನು ಭಾವಿಸಿದನು. ಫೋರ್ತ್ ಪಾಯಿಂಟ್, ಸಿರಾಜುದ್ದೌಲ ನವಾಬನು ಇಂಗ್ಲಿಷರ ಕೋಟೆಗಳನ್ನು ವಶಪಡಿಸಿಕೊಂಡನು. ಇವೆಲ್ಲವೂ ಸಹ ಪ್ಲಾಸಿ ಕದನದ ಕಾರಣಗಳು ಆಗಿವೆ. ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಗೆಳೆಯ ಗೆಳತಿಯೊಂದಿಗೆ ಹಂಚಿಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.